S K News Kannada digital ಸುದ್ದಿವಾಹಿನಿಗೆ ಸ್ವಾಗತ.
ಸೌಂಡ್.
ಎಲ್ಲರಿಗೂ ನಮಸ್ಕಾರ. ಇವತ್ತು ಬದ್ನಿ ಪಂಚಾಯತಿ ಎಚ್ ಕೊತ್ತೂರಲ್ಲಿ ನಮ್ಮ ನಾರಾಯಣಪ್ಪನವರು ಅಕಾಲಿಕ ಮರಣ ಹೊಂದಿದ್ದಾರೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಅದೇ ತರ ತುಂಬಾ ಬಡ ಕುಟುಂಬ ಆದ್ದರಿಂದ ಈ ಬೆಳಗಿನ ಜಾವ ನಾವು ಕೂಡ, ನಾನು ಮತ್ತೆ ನನ್ನ ಸ್ನೇಹಿತರು ಚಂದ್ರಹಾಸು ರಾತ್ರಿ ತಿರುಮಲ ದರ್ಶನ ಮಾಡಿ ಬಂದು ನಾವು ಊರಲ್ಲೇ ಆಲ್ಟ್ ಆಗಿದ್ವಿ. ಬೆಳಗ್ಗೆ ನಮ್ಮ ವೆಂಕಟರಾಮಣ್ಣ, ಸೀನಣ್ಣ ಮತ್ತೆ ಹರಿ, ನಾಗೇಶ್ ಎಲ್ಲರೂ ಕಾಲ್ ಮಾಡಿದ್ರು. ಈ ತರ ತುಂಬಾ ಬಡವರು ಪಾಪ ಮರಣ ಹೊಂದಿದ್ದಾರೆ, ಅವ್ರಿಗೇನಾದ್ರು ನೀವು, ನಾವು ಊರವ್ರು ಕೂಡ ಸಹಾಯ ಮಾಡ್ತೀವಿ, ನೀವು ಕೂಡ ಆ ಆ ಕಾರ್ಯಕ್ರಮಗಳಿಗೆ ನೀವು ಸ್ವಲ್ಪ ಸಹಾಯ ಮಾಡಿ ಅಂತ ಕೇಳಿದಾಗ ಇಮ್ಮಿಡಿಯೇಟು ಚಂದ್ರ ಬಂದು ನನ್ನ ಪಾಪ ಹೋಗ್ ಬರೋಣ ಅಂತ ಹೇಳ್ಬಿಟ್ರು. ನಾವಿಬ್ರು ಸೇರಿ ಬಂದ್ರೆ ಊರವರೆಲ್ಲ ಸೇರಿ, ಈಗಾಗ್ಲೇ ಊರವರು ಕೂಡ ನಾವು ಅವ್ರ ಜೊತೆ ಇದೀವಿ ಅಂತ ಹೇಳ್ತಾ ಇರೋದು ತುಂಬಾ ಹೆಮ್ಮೆಯ ವಿಷಯ. ಯಾಕೆಂದ್ರೆ ಊರಲ್ಲಿ ಒಬ್ಬರು ಶ್ರೀಮಂತರು ಇರ್ತಾರೆ, ಒಬ್ಬರು ಬಡವರು ಇರ್ತಾರೆ. ಬಡವರಲ್ಲಿ ಕಷ್ಟ ಬಂದಾಗ ಊರೆಲ್ಲ ಅವ್ರಿಗೆ ಕೈ ಕೊಟ್ರೆ ಅವ್ರಿಗೆ ತುಂಬಾ ಶಕ್ತಿ ಬರುತ್ತೆ. ಅದಕ್ಕಾಗಿ ಇವತ್ತು ನಾವು ಇಲ್ಲಿ ಪುತ್ತೂರಲ್ಲಿ ಬಂದಿದೀವಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗ್ಲಿ, ಮತ್ತೆ ಅವ್ರ ಮನೆ ಕುಟುಂಬದವ್ರಿಗೆಲ್ಲ ಕೂಡ ಆ ನೋವನ್ನ ಭರಿಸುವ ಶಕ್ತಿ ಆ ಭಗವಂತ ಕೊಡ್ಲಿ ಅಂತ ಹೇಳಿ ನಮ್ಮ ಕೈಯಿಂದ ಸ್ವಲ್ಪ ಹಣ ಸಹಾಯ ಮಾಡಿ ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ.
ನಮ್ಮ ಕೊಟ್ಟಿದ್ದು.
ಹ್ಮ್.